ಓಪನ್ ಆಯ್ತು, ಓಪನ್ ಆಯ್ತು. ಏ, ಇಲ್ಲೇ ಇದ್ದಾರೆ. ಏ, ರೇವಣ್ಣ ಬಂದ್ರು, ರೇವಣ್ಣ ಬಂದ್ರು.
ರೇವಣ್ಣ ಬಂದ್ರು, ರೇವಣ್ಣ ಬಂದ್ರು.
ಕೊನೆಗೂ ಈಗ ರೇವಣ್ಣ ಅವರು ಅರೆಸ್ಟ್ ಆಗಿರುವಂತದ್ದು.
ಏ ಅಯ್ಯ, ಏ ತಡಿಯಪ್ಪ, ಆಗಿಲ್ಲ. ರೇವಣ್ಣ ಅವರು
ನಡೀರೋ, ನಡೀರೋ, ನಡೀರೋ.
ಏ, ಐತೆ ನೋಡು. ಗಾಡಿ, ಗಾಡಿ, ಗಾಡಿ ರೆಡಿ ಮಾಡು, ಗಾಡಿ ವಶಕ್ಕೆ.
ಬೇಗ ತಗೋ.
ಗಾಡಿ ರೆಡಿ ಮಾಡ್ಸು.
ಎಸ್, ಈಗಾಗಲೇ ಅಧಿಕಾರಿಗಳು ಸುಮಾರು 10 ನಿಮಿಷಗಳಿಂದ ಇಲ್ಲಿ ದೇವೇಗೌಡರ ನಿವಾಸದ ಬಾಗಿಲು ಓಪನ್ ಆಗೋದಕ್ಕೆ ಕಾಯ್ತಿದ್ರು.
ಏ ಏಟೊಂದು ಕನೆಕ್ಟ್ ಮಾಡು ಗುರು. ಏಟು ಕನೆಕ್ಟ್
ಕೊನೆಗೂ ಕೂಡ ದೇವೇಗೌಡರ ನಿವಾಸದಲ್ಲೇ HD Revanna ಅವರು ಕೂಡ ಈಗ ಕ್ಷಣಕ್ಕೆ ಈ ಕ್ಷಣದಲ್ಲಿ ಈಗ SIT ಅಧಿಕಾರಿಗಳ ಜೊತೆಯಲ್ಲಿ HD Revanna
ಈಗಾಗಲೇ ರೇವಣ್ಣ ಅವರು ಬಂದಿದ್ದಾರೆ ಸರ್. ಈಗ ತನಿಖೆಗೆ ಸಹಕಾರ ಕೊಡ್ತೀರಾ? ತನಿಖೆಗೆ ಸಹಕಾರ ಕೊಡ್ತೀರಾ?
ರಘು, ರಘು,
ಏ, ಆಫೀಸರ್ ತೊಂದರೆ ಕೊಡಬೇಡಿ.
ಈಗ ಅದಾದ ನಂತರ SIT ಅಧಿಕಾರಿಗಳು ಅವನ್ನ ಯಾವ ಕಡೆ ಕರ್ಕೊಂಡು ಹೋಗ್ತಾರೆ, ಅವನ್ನ ಎಲ್ಲಿ ವಿಚಾರಣೆ ಮಾಡ್ತಾರೆ ಅನ್ನುವಂಥದ್ದು.
ರಘು,
ಸೊ
ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ,
ಬನ್ನಿ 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 ಬರ್ರಿ ಬರ್ರಿ. ಏ
ಮಾತಾಡಿ.
ಏ, ಮುಖ
ಜಾಗ ಬಿಡ್ರಿ.
ಬನ್ನಿ ಬನ್ನಿ
ಬನ್ನಿ ಬನ್ನಿ, ಜಾಗ ಬಿಡ್ರಿ,
ಬನ್ನಿ ಬನ್ನಿ.
ಸರ್, ಯಾಕೆ ಸರ್ ಅವ್ರು ಇನ್ನೂ ಹೋಗಿಲ್ಲ?
ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ. ಜಾಗ ಬಿಡಿ,
ಸರ್, ಮನೆಯಲ್ಲಿ 10 ನಿಮಿಷಗಳಿಂದ ಮನೆ ಒಳಗೆ ಇದ್ರೆ.
ನೀವು ಜಾಗ ಬಿಡಿ, ಜಾಗ ಬಿಡಿ,
ಬನ್ನಿ ಬನ್ನಿ
ಸರ್, ರೇವಣ್ಣ ಸರ್,
ಜಾಗ ಬಿಡಿ,
ಬನ್ನಿ ಬನ್ನಿ.
ಕೈ ಬಿಡಪ್ಪ.
ರೇವಣ್ಣ ಸರ್, ರೇವಣ್ಣ ಸರ್.
ರೇವಣ್ಣ ಸರ್,
ಬಿಡ್ರಿ ಆ ಕಡೆ ಬನ್ನಿ. ಆ ಕಡೆ.
ರೇವಣ್ಣ ಸರ್, ರೇವಣ್ಣ ಸರ್, ಸರ್ ತಮ್ಮ ಬಂಧನ ಆಗಿದೆ ಸರ್. ರೇವಣ್ಣ ಸರ್.
ಏ, ನೀನ್ ಹೋಗ್ ಸೈಡ್ಗೆ. ನಾನೇನ್ ಹೇಳ್ತೀಯ ನೀನು?
ಈಗಾಗಲೇ ರೇವಣ್ಣವರ ಬಂಧನ.